ಸಮುದ್ರವು ಒಂದು ದಿನ ಅಳುತ್ತಾ ಕುಳಿತಿತ್ತು. ಅಳುತ್ತಾ ಕುಳಿತಾಗ ಸಮುದ್ರವು ಒಂದು ದಿನ ಅಳುತ್ತಾ ಅಳುತ್ತಾ ಕುಳಿತಿತ್ತು. ಕುಳಿತಾಗ ಒಂದು ದಿನ ಏಕೆ ಅಂತ ಒಬ್ಬ ಮನುಷ್ಯ ದಾಟಿಕೊಂಡು ಹೋಗುವಾಗ ಸಮುದ್ರಕ್ಕೆ ಒಂದು ಮಾತನ್ನು ಕೇಳಿದನು. ಆ ಮಾತು ಏನೆಂದರೆ, ಸಮುದ್ರ ಸಮುದ್ರ ಏಕೆ ನೀ ಅಳುತ್ತಿರುವೆ ಅಂತ. ನಾನು ಉಪ್ಪಿನಂಥ ನೀರು ಇದ್ದೇನೆ, ನನ್ನನ್ನು ನೋಡಲು ಕೂಡ ಯಾರೂ ಬರುತ್ತಿಲ್ಲ, ಅದಕ್ಕಾಗಿ ನಾನು ಅಳುತ್ತುಕೊಳ್ಳುತ್ತೇನೆ ಅಂತ ಅನ್ನುತ್ತಾನೆ. ಅದಕ್ಕಾಗಿ ಒಬ್ಬ ಜ್ಞಾನಿ ಬಂದು ಅದರ ಕಲ್ಲಿನ ತಡೆಗೋಡೆಯನ್ನು ಕಟ್ಟಿ ಹೋಗುತ್ತಾನೆ. ಆ ಕಲ್ಲಿನ ತಡೆಗೋಡೆ ಕಟ್ಟಿ ಹೋದಾಗ ಆವಾಗ ಮತ್ತೊಂದು ಸಲ ಬಂದು ಅದಕ್ಕೆ ಒಂದು ಬೀಚ್ ಅಂತ ಹೆಸರಿಟ್ಟು ಹೋಗುತ್ತಾನೆ. ಆವಾಗ ಆ ಜ್ಞಾನಿ ಬಂದು ಹೇಳುತ್ತಾನೆ, ಆವಾಗ ನೀನು ಈ ದಂಡೆಗೆ ಬಂದು ನೀ ಸತತವಾಗಿ ಈ ದಂಡೆಗೆ ಬಂದು ನೀ ಅಪ್ಪಳಿಸುತ್ತಾ ಹೋಗು, ಆವಾಗ ನಿನಗೆ ಒಂದು ಅಮೂಲ್ಯವಾದ ಹೆಸರನ್ನು ಬರುತ್ತದೆ ಅಂತ. ಅಮೂಲ್ಯವಾದ ಒಂದು ಹೆಸರನ್ನು ಕೂಡ ಬಂದಾಗ ಆ ಜ್ಞಾನಿ ಮತ್ತೆ ಬಂದು ಆ ದಂಡೆಯಲ್ಲಿ ಕುಳಿತಾಗ ಒಂದು ಹೆಸರನ್ನು ಇಡುತ್ತಾನೆ. ನೀನು ಸಮುದ್ರವಾಗಿ ಇದ್ದೀಯಾ, ನೀನು ಇದೊಂದು ಬೀಚ್ ಅಂತೇಳಿ ಇದು ಒಂದು ಬೀಚ್ ಅಂತ ಹೆಸರು ಇಡುತ್ತೇವೆ. ಆ ಬೀಚ್ ಅಂತ ಹೆಸರಿಟ್ಟಾಗ ನೀನು ಕೂಡ ದಂಡೆಗೆ ಬರುತ್ತೀಯ. ನಾಡಿನಿಂದ ಕಾಡಿನಿಂದ ಹೊರದೇಶದಿಂದ ನನ್ನನ್ನು ಬಂದು ಭೇಟಿ ಆಗುತ್ತಾರೆ, ಆವಾಗ ನೀನು ಖುಷಿಯಾಗಿ ಇರುತ್ತೀಯ ಅಂತಾಳೆ. ಆಗ ಸಮುದ್ರವು ಅಳುತ್ತಾ ಹೇಳುತ್ತದೆ, ಹೌದು, ನಾನು ಖುಷಿಯಿಂದ ಇರಬೇಕಾದರೆ ನನ್ನನ್ನು ನೋಡಲು ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ರಾಜ್ಯಗಳಿಂದ ನನ್ನನ್ನು ಬಂದು ನನ್ನನ್ನು ಸ್ಮರ್ಪಣೆ ಮಾಡಿದಾಗ ನನಗೆ ಖುಷಿ ಆಗುತ್ತೆ ಅನ್ನುತ್ತದೆ. ಆವಾಗ ಖುಷಿಯಿಂದ ಹೇಳುತ್ತದೆ. ಮತ್ತೊಂದು ದಿನ ಬಂದು ಆವಾಗ ಹೇಳುತ್ತದೆ, ಏನಂದರೆ ನಾನು ಅಳುತ್ತಾ ಅಳುತ್ತಾ ಕುಳಿತಿದ್ದೆ, ಆಗ ಜ್ಞಾನಿ ಬಂದು ನನಗೊಂದು ಈ ರೀತಿಯಾಗಿ ಮಾಡಿದ, ಅದಕ್ಕಾಗಿ ನಾನು ಕೂಡ ಈಗ ಖುಷಿಯಿಂದ ಇದ್ದೀನಿ ಅಂತ ಹೇಳ್ತೇವೆ. ಸಮುದ್ರ ಹಾಗೆ ನಾವು ಕೂಡ ವಿಶಾಲವಾದ ಹೃದಯವನ್ನು ಹೊಂದಿಕೊಳ್ಳಬೇಕು. ಕಷ್ಟಗಳು ಬರುತ್ತವೆ, ಬಂದಾಗ ಮತ್ತೊಬ್ಬರು ನಮ್ಮನ್ನು ಸಹಾಯ ಮಾಡಿದರೆ ನಾವು ಕೂಡ ಒಂದು ಎತ್ತರಕ್ಕೆ ಹೋಗುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.